Snow Music Studio.
ನಮಸ್ಕಾರ, BRDS ನ್ಯೂಸ್ಗೆ ಸ್ವಾಗತ. ನಾನು ಶ್ರುತಿ. ಇದೀಗ ಹೆಡ್ಲೈನ್ಸ್. ಪಶ್ಚಿಮ ಪದವೀಧರ ಕ್ಷೇತ್ರದ ಚುನಾವಣೆಯ ಶಿವಸೇನಾ ಪ್ರಚಾರದ ಕಾರ್ಯಾಲಯ ಉದ್ಘಾಟನೆ. ಶಾಸಕ ವಿ ಮುನಿಯಪ್ಪ ಅವರ ಉತ್ತಮ ಆರೋಗ್ಯಕ್ಕಾಗಿ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಮುಖಂಡರಿಂದ ವಿಶೇಷ ಪೂಜೆ. ಗಿಡ ನೆಡುವ ಮೂಲಕ ಕಾರ್ಯಕ್ರಮವನ್ನು ಪ್ರಾರಂಭಿಸಿದ ಕರ್ನಾಟಕ ಸಂಗ್ರಾಮ ಸೇನೆ. ಸೃಷ್ಟಿಗೆ ಮೂಲವಾದ ಪ್ರಕೃತಿ ಸೌಂದರ್ಯ ಯಾರಿಗೆ ಇಷ್ಟವಿಲ್ಲ ಹೇಳಿ? ನಮ್ಮ ಸುತ್ತಮುತ್ತಲೂ ನಮಗೆ ಗೊತ್ತಿಲ್ಲದ ಅದೆಷ್ಟೋ ಸ್ಥಳಗಳ ಪರಿಚಯ ನಮಗೆ ಇರುವುದಿಲ್ಲ. ಜಲಪಾತ ಕಣ್ತುಂಬಿಕೊಳ್ಳಲು ನೀವು ಜೋಗಕ್ಕೆ ಹೋಗಬೇಕಂತಿಲ್ಲ. ಅಂಥದ್ದೇ ಒಂದು ಸ್ಥಳ ಇಲ್ಲಿದೆ ನೋಡಿ.
ಯೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತೆನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದ ದಿರವು ತುಂಗದ ನಿಲುಕಿನಲ್ಲಿ, ನಿತ್ಯ ಹರಿದ್ವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ.
ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತಿನಿ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದರಿ ಉತ್ತುಂಗದ ನಿಲುಕಿನಲ್ಲಿ, ನಿತ್ಯ ಹರಿದ್ವರ್ಣವನದ ತೇಗಗಂಧ ತರುವುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಈ ಸಾಲು ಕಿವಿಗೆ ಬಿದ್ದಾಗ ಮೊದಲು ಕಣ್ಣೆದುರು ಬರುವ ಹೆಸರು ನಿತ್ಯೋತ್ಸವ ಖ್ಯಾತಿ ಕವಿ ಕೆಎಸ್ ನಿಸಾರ್ ಅಹಮದ್ ಅವರದ್ದು. ಹೌದು ವೀಕ್ಷಕರೇ, ಸೃಷ್ಟಿಗೆ ಮೂಲವಾದ ಪ್ರಕೃತಿ ಸೌಂದರ್ಯ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಜಲಪಾತ ಕಣ್ತುಂಬಿಕೊಳ್ಳಲು ಜೋಗಕ್ಕೆ ಹೋಗಬೇಕೇ? ನಮ್ಮ ಸುತ್ತಮುತ್ತಲೂ ನಮಗೆ ಗೊತ್ತಿಲ್ಲದ ಅದೆಷ್ಟೋ ಸ್ಥಳಗಳ ಪರಿಚಯ ನಮಗೆ ಇರೋದಿಲ್ಲ. ಹೇಳ್ತಾರಲ್ಲ, ಹಿತ್ತಲ ಗಿಡ ಮದ್ದಲ್ಲ ಅನ್ನೋ ಹಾಗೆ ನಮ್ಮ ಪಕ್ಕದಲ್ಲಿಯೇ ಅಂದ್ರೆ ಹುಮ್ನಾಬಾದ ತಾಲೂಕು ಕೇಂದ್ರದಿಂದ ಕೇವಲ 4 ಕಿಲೋಮೀಟರ್ ಅಂತರದಲ್ಲಿ ಇರುವಂತಹ ಆನೆಕೊಳ ಹೆಸರಿನ ರಮ್ಯ ಪರಿಸರದಲ್ಲಿ ಮಳೆಗಾಲದಲ್ಲಿ ಅಂಥದ್ದೊಂದು ಜಲಪಾತ ಕಣ್ತುಂಬಿಕೊಳ್ಳಲು ಸಿಗುತ್ತದೆ. ನಿರಂತರ ಮಳೆ ಸುರಿಯುವಾಗ ಮಾತ್ರ ಸುಮಾರು 60 ಅಡಿ ಎತ್ತರದಿಂದ ಸುರಿಯುವ ಆನೆಕೊಳ ಜಲಪಾತ ಅತ್ಯದ್ಭುತವಾಗಿದೆ. ನವಿಲು, ಮೊಲ, ಜಿಂಕೆ ಸೇರಿದಂತೆ ವಿವಿಧ ಜಾತಿ ಪಕ್ಷಿಗಳು, ಗೂಗಿ, ಹಾವು ಮೊದಲಾದವು ಅಲ್ಲಿ ಕಾಣಿಸಿಕೊಳ್ಳುವ ಇವುಗಳನ್ನು ನೋಡುವುದೇ ಆನಂದ.
ಇದು ಸದ್ಯ ಕೇವಲ ಮಳೆಗಾಲದಲ್ಲಿ ಮಾತ್ರ ಕಾಣಿಸಿಕೊಳ್ಳುವ ಇದನ್ನ ಕೃತಕವಾಗಿ ನಿರಂತರ ಜಲಧಾರೆಯಾಗಿ ಹರಿಯುವ ವ್ಯವಸ್ಥೆ ಮಾಡುವ ಮೂಲಕ ಪ್ರಸಿದ್ಧ ಪ್ರವಾಸಿಗರ ತಾಣವಾಗಿಸಬಹುದು. ಈ ನಿಟ್ಟಿನಲ್ಲಿ ಈ ಭಾಗದ ಪ್ರಕೃತಿ ಪ್ರೇಮಿಗಳು, ಚುನಾಯಿತ ಪ್ರತಿನಿಧಿಗಳು ಅಭಿವೃದ್ಧಿಪಡಿಸಲು ಮುಂದಾಗಬೇಕೆಂದು ಪಕ್ಷಿ ತಜ್ಞರು, ಉಪನ್ಯಾಸಕರು ಆಗಿರುವ ಡಾಕ್ಟರ್ ಶ್ರವಣ್ ಕುಮಾರ್ ಅವರ ಸಲಹೆಯಾಗಿದೆ. ಧಾರವಾಡ ಜಿಲ್ಲೆ ಕಲಘಟಗಿ ತಾಲೂಕಿನ ಕೆ ಹುಣಸೆಕಟ್ಟಿ ಗ್ರಾಮದಲ್ಲಿ ಕರ್ನಾಟಕ ಸಂಗ್ರಾಮ. ಧಾರವಾಡ ಜಿಲ್ಲೆ ಕಲಘಟಗಿ ತಾಲೂಕಿನ ಕೆ ಹುಣಸೆಕಟ್ಟಿ ಗ್ರಾಮದಲ್ಲಿ ಕರ್ನಾಟಕ ಸಂಗ್ರಾಮ ಸೇನೆ ಉದ್ಘಾಟನೆ ಮಾಡಲಾಯಿತು. ಹಾಗೂ ಕೊರೋನಾದಲ್ಲಿ ಹಗಲಿರುಳು ಸೇವೆಗೈದ ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಕಾರ್ಯಕರ್ತೆಯರು, ಗ್ರಾಮ ಪಂಚಾಯಿತಿ ಕಾರ್ಯಕರ್ತರು ಹಾಗೂ ತಾಲೂಕಿನ ಎಲ್ಲ ಪತ್ರಕರ್ತರಿಗೂ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ತಾಲೂಕು ಅಧ್ಯಕ್ಷರಾದ ಸಾತಪ್ಪ ಕುಂಕೂರ್ ಅವರು, ಗ್ರಾಮ ಘಟಕದ ಸರ್ವ ಕಾರ್ಯಕರ್ತೆಯರಿಗೂ ಹಾಗೂ ಬೇರೆ ಊರಿನಿಂದ
ಕೂಡ ಈ ಒಂದು ಕಾರ್ಯಕ್ರಮವನ್ನು ಅಗದಿ ಒಂದು ವಿಜೃಂಭಣೆಯಿಂದ ಕರ್ನಾಟಕ ಸಂಗ್ರಾಮ ಸೇನೆ ಕಾರ್ಯಕರ್ತರು ಹಮ್ಮಿಕೊಂಡಿದ್ದು ಒಳ್ಳೆಯ ಒಂದು ಸಂತೋಷ ಸುದ್ದಿ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ವಿವಿಧ ಹಳ್ಳಿಗಳಿಂದ ಬೆಲವಂತರ, ಬಿದಿರಗಡ್ಡಿ, ಹುಣಸಿಗಟ್ಟಿ ಹಾಗೂ ಇನ್ನಿತರೆ ಗ್ರಾಮಗಳಿಂದ ಆಗಮಿಸಿರುವಂತಹ ಎಲ್ಲ ನನ್ನ ಕರ್ನಾಟಕ ಸಂಗ್ರಾಮ ಸೇನೆಯ ಆತ್ಮೀಯ ಅಧ್ಯಕ್ಷರೇ, ಉಪಾಧ್ಯಕ್ಷರೇ ಹಾಗೂ ಮಹಿಳಾ ಘಟಕದಿಂದ ಹೊನ್ನಳ್ಳಿ ಹಾಗೂ ಬೆಲವಂತರಿಂದ ಆಗಮಿಸಿದಂತಹ ಎಲ್ಲ ಮಹಿಳೆಯರಿಗೂ ಕೂಡ ನಾನು ಮತ್ತೊಮ್ಮೆ.
ಊರಿನಿಂದ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ಸಂಗ್ರಾಮ ಸೇನೆ ಅಧ್ಯಕ್ಷರಾದ ಹಾಗೂ ರಾಜ್ಯಾಧ್ಯಕ್ಷರಾದ ಸಂಜೀವ್ ದುಮಕ್ನಾಳ್, ತಾಲೂಕಾ ಅಧ್ಯಕ್ಷರಾದ ಸಾತಪ್ಪ ಕುಂಕೂರ್, ಉಪಾಧ್ಯಕ್ಷರಾದ ಶಂಕರಗೌಡ ಬಾವಿಕಟ್ಟಿ, ಗ್ರಾಮ ಘಟಕದ ಅಧ್ಯಕ್ಷರಾದ ಜಿಲ್ಲಾ ಅಧ್ಯಕ್ಷರು, ಜಿಲ್ಲಾ ಉಪಾಧ್ಯಕ್ಷರು, ತಾಲೂಕಾ ಮಹಿಳಾ ಅಧ್ಯಕ್ಷರು ಹಾಗೂ ರೈತ ಸಂಘದ ಮಹಿಳಾ ಅಧ್ಯಕ್ಷರು ಹಾಗೂ ಬಿಜೆಪಿ ತಾಲೂಕಾ ನಗರ ಘಟಕದ ಅಧ್ಯಕ್ಷರಾದ ಪರಶುರಾಮ್ ಹುಲಿಹೊಂಡ್ ಹಾಗೂ ಮುಕ್ಕಲ ಆಸ್ಪತ್ರೆ ಅಧಿಕಾರಿಯಾದ ಕಳಸಣ್ಣವರ್ ಮತ್ತು ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ರಮೇಶ್ ಸೋಲಾರ್ಕೊಪ್ಪ ಹಾಗೂ ಸಂಘದ ಸರ್ವ ಕಾರ್ಯಕರ್ತೆಯರು ಹಾಗೂ ಗ್ರಾಮದ ಹಿರಿಯರು, ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಕಾರ್ಯಕರ್ತರು ಹಾಗೂ ಎಲ್ಲ ಪತ್ರಕರ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಅಧಿಕಾರ ಇರಲಿ ಬಿಡಲಿ, ಸೇವೆ ನೀಡಿದ್ದೇನೆ. ಈ ಬಾರಿ ಅವಕಾಶ ಕಲ್ಪಿಸಿದಲ್ಲಿ ಸೇವೆ ಸಲ್ಲಿಸಲು ಬದ್ಧ ಎಂದು ಈಶಾನ್ಯ ಕರ್ನಾಟಕ ಶಿಕ್ಷಕರ ಕ್ಷೇತ್ರದ ಬಿಜೆಪಿ ಘೋಷಿತ ಅಭ್ಯರ್ಥಿಯಾದ ಶಶೀಲ್ ಜಿ ನಮೋಶಿ ವಿಶ್ವಾಸ. ಈ ಭಾಗದ ಶಿಕ್ಷಕರ ಸಮಸ್ಯೆ ಬೆಂಗಳೂರಿನಲ್ಲಿ ಕುಳಿತು ಬಗೆಹರಿಸಲು ಸಾಧ್ಯವಿಲ್ಲ. ಈ ನಿಟ್ಟಿನಲ್ಲಿ ಸದಾ ನಿಮ್ಮ ಕೈಗೆಟುಕುವ ಕಲಬುರಗಿಯಲ್ಲಿರುವ ನನಗೆ ಗೆಲ್ಲಿಸಿದರೆ ಖಂಡಿತ 371J ಅಡಿಯಲ್ಲಿ ಈ ಭಾಗದ ಖಾಸಗಿ ಅನುದಾನ ರಹಿತ ಶಿಕ್ಷಣ ಸಂಸ್ಥೆಗಳನ್ನು ಅನುದಾನ ವ್ಯಾಪ್ತಿಗೆ ತರಲು ಪ್ರಾಮಾಣಿಕ ಪ್ರಯತ್ನಿಸುವುದಾಗಿ ಶಶೀಲ್ ಜಿ ನಮೋಶಿ ಭರವಸೆ ನೀಡಿದರು. ಶಿಕ್ಷಣ ಪ್ರೇಮಿ ಜಗನ್ನಾಥ್ ಹಲಮಡಗಿ ಈ ಭಾಗದ ಶೈಕ್ಷಣಿಕ ಅಭಿವೃದ್ಧಿ ನಮಿಶಿಯವರಿಂದ ಮಾತ್ರ ಸಾಧ್ಯ.
ಅಂದ್ರೆ ಇದು ಹೆಂಗ್ ಕಾಣಿಸ್ಲಾಕತ್ತದ.
ಅಂದ್ರೆ ನಾವು ಒಂದು ಗೆಲುವಿನ ಮುಖ ನಾವು ನಡೆದಿದ್ದೆವು ಅಂತ ಹೇಳಿ ನಮಗ ಒಂದು ಈ ಒಂದು ವೇದಿಕೆ ಮುಖಾಂತರ ನಮ್ಗ ಅನಿಸ್ತದ. ಅದ್ರ ಜೊತೆನೆ ಇವತ್ತ ನಾನು ಹುಮ್ನಾಬಾದ್ ವಿಷಯ ಹೇಳ್ಬೇಕಾದ್ರೆ, ಇವತ್ತ ನಾವು ಹಿಂದ ಕೂಡ ಬಹಳಷ್ಟು ಎಲ್ಲರೂ ಪ್ರಯತ್ನ, ನಾವು ಎಲ್ಲರೂ ಪ್ರಾಮಾಣಿಕವಾಗಿ ಪ್ರಯತ್ನ ನಾವು ಮಾಡಿದೆವು. ಕೆಲವೊಂದು ಇದರಲ್ಲಿ ಏನದಂದ್ರೆ ಇದಾಗ್ಯದ, ಅದು ನಾವು ಇದು ಮಾಡ್ಲಾರ್ದೇನೆ ಇವತ್ತಿನ.
ಎಂದರು. 8 ಲಕ್ಷ ಮೀರಿದ ಸಂಬಳವನ್ನ ಪಡೆಯುತ್ತಿರುವ ಶಿಕ್ಷಕರ ಮಕ್ಕಳನ್ನ ಗ್ರಾಮೀಣ ವ್ಯಾಪ್ತಿಗೆ ತೆಗೆದುಕೊಂಡು ಲಭಿಸುವಂತೆ ಅನುಕೂಲ ಕಲ್ಪಿಸಬೇಕೆಂದು ಕಾಶಿನಾಥ್ ಕೂಡಲಿ ಆಗ್ರಹಿಸಿದರು. ಸರ್ವೋದಯ ಶಿಕ್ಷಣ ಸಂಸ್ಥೆ ಪ್ರಾಚಾರ್ಯ ಶಾಂತವೀರ ಯಲ್ಲಾಲ್ ಅನುದಾನ ವ್ಯಾಪ್ತಿಗೆ ಒಳಪಡಿಸಿದ್ದಲ್ಲಿ ಸಾವಿರಾರು ಶಿಕ್ಷಕರ ಭವಿಷ್ಯ ನಿರ್ಮಾಣವಾಗುತ್ತದೆ. 2006ರಿಂದ ಈಚೆಗೆ ಶಿಕ್ಷಕರಿಗೆ ಮಾಶಾಸನ ವ್ಯಾಪ್ತಿಗೆ ತೆಗೆದುಕೊಳ್ಳಬೇಕೆಂದು ಮನವಿ ಮಾಡಿದರು.
ಆದ್ಮೇಲೆ ಸೇರಿದಂಥವ್ರು, ಸರ್ NPS ತೆಗೀರಿ, OPS ಕೊಡ್ರಿ, NPS ತೆಗೀರಿ, OPS ಕೊಡ್ರಿ. ಅನುದಾನಿತ ಶಾಲಾ ಶಿಕ್ಷಕರು, ಸರ್ ನಮ್ಮ ನೋಷನಲ್ ಇನ್ಕ್ರಿಮೆಂಟ್ ಏನಾಯ್ತು ಸರ್, ನಮ್ಗೆ ಇತ್ತೀಚೆಗೆ ಇದು ಏನು ಗ್ರಾಂಟ್ ಕೊಟ್ಟಿದ್ದಾರೆ 91ರಿಂದ 95 ವರೆಗೆ, ಸರ್ ನಮ್ಮ ಪೆನ್ಷನ್ ರೀ, ನಮ್ಮ ನೋಷನಲ್ ಇನ್ಕ್ರಿಮೆಂಟ್ ಏನಾಯ್ತು, ನಮ್ಗೆ ಯಾಕೆ ಮೆಡಿಕಲ್ ರಿಇಂಬರ್ಸ್ಮೆಂಟ್ ಬೇಡ, ಇವೆಲ್ಲ ಪ್ರಶ್ನೆಗಳು ಬರ್ತಾವ. ಕೆಲವು ರಾಜ್ಯ ಮಟ್ಟದಲ್ಲಿ ಅದಾವ, ಕೆಲವು ಡೈರೆಕ್ಟ್ಲಿ CM ದುಡ್ಡು ಕೊಟ್ರೆ ಆಗ್ತಾವ, ಇದ್ರ ಆಗೋದಿಲ್ಲ. ನಾನು ಹೇಳೋದೇನಂದ್ರ ಡೈರೆಕ್ಟ್ಲಿ ರಾಜ್ಯ ಮಟ್ಟದಲ್ಲಿ ಬಹಳ ಪ್ರಮುಖವಾದಂತಹ ವಿಷಯ ಇದ್ದಲ್ಲಿ ಇಡೀ ಕ್ಯಾಬಿನೆಟ್ ಅದಕ್ಕೆ ಮನವರಿಕೆ ಮಾಡಿಕೊಡ್ಬೇಕು. ಅದರಲ್ಲಿ ನಾವು we play an important role in supporting all the issues, fight with all the coordination of all the 14 teachers and graduate council MLC. ಈ ತರ ಕೆಲಸನ ಮೊದಲಿಂದ ಮಾಡ್ಕೊಂತ ಬಂದಿದ್ವಿ. ಬಹಳ ಪ್ರಮುಖವಾಗಿ JOC ಶಿಕ್ಷಕರನ್ನ ರೆಗ್ಯುಲರೈಸ್ ಆಗ್ಬೇಕಂತ ಸುಮಾರು 3,000 ಜನರಿಗೆ ರೆಗ್ಯುಲರೈಸ್ ಮಾಡಿ ಇವತ್ತು ಸರ್ಕಾರಿ ಸಂಬಳ ಸಿಗುವಂತದ್ದು ಮಾಡಿದ್ರೊಳಗ ಪ್ರಮುಖರಲ್ಲಿ ಟಾಪ್ ನಲ್ಲಿ ಹೆಸರು ಬರಿಬೇಕಾದ್ರೆ ನಮೋಶಿ ಬರ್ದ್ರೆ ಏನ್ ತಪ್ಪಿಲ್ಲ, ದೊಡ್ಡ ಸಂಖ್ಯೆ ಹೇಳ್ಕೊಳ್ಳಲ್ಲ, ನಾನು ಸಮಾನವಾಗಿ ಎಲ್ಲರೂ ಮಾಡಿದಾರಂತೆ ನಾನು ಯಾವತ್ತು ಹೇಳ್ತೇನೆ. ಆದ್ರೂ ಕೂಡ JOC ಅವ್ರಿಗೆ ಬಹಳ ದೊಡ್ಡ ಕೆಲಸ ಮಾಡಿದ್ರು ಸರ್. ಇವತ್ತು ನಾ ಅನ್ಬಾರ್ದು, ಯಾರ್ಯಾರು ಇಲ್ಲಿ ಕೂತಂತವ್ರು ಡಿಗ್ರಿ ಕಾಲೇಜಲ್ಲಿ ಯಾರು ರೆಗ್ಯುಲರೈಸ್ ಆಗಿದ್ದಾರೆ, ಡಿಗ್ರಿ ಕಾಲೇಜಲ್ಲಿ ಸಬ್ಸಿಕ್ವೆಂಟ್ಲಿ ಬಹಳ ಜನರದ ಅಪಾಯಿಂಟ್ಮೆಂಟ್ ಆಯ್ತು. ಆದ್ರೆ ಡಿಗ್ರಿ ಕಾಲೇಜಲ್ಲಿ ದೊಡ್ಡ ಪ್ರಮಾಣದಲ್ಲಿ ಇವತ್ತು ರಿಟೈರ್ ಆಗೋರು ಅಥವಾ ಆ ಹಂತದಲ್ಲಿ ಇದ್ದವರು part time lecturer supreme court judgment ಅಡಿಯಲ್ಲಿ ಅವ್ರು ರೆಗ್ಯುಲರೈಸ್ ಆದ್ರು, ಸ್ಟಾಪ್ ಗ್ಯಾಪ್ ಅಲ್ಲಿ ರೆಗ್ಯುಲರೈಸ್ ಆದ್ರು. ಇವತ್ತು ಸರ್ ಅವ್ರು ರಿಟೈರ್ ಆಗ್ಲಿಕ್ಕತ್ತಾರ ಮುಖ್ಯ ಗುರುಗಳೇ, ಅವರಿಗೆ ಇವತ್ತು 2 ಲಕ್ಷ ರೂಪಾಯಿಗಿಂತ ಹೆಚ್ಚಿಗೆ ಸಂಬಳ ಅದು. ಸರ್ ನಿಮ್ಗೆ ಗೊತ್ತಿರ್ಲಿ, ಪುಟ್ಟಣ್ಣ ಇರ್ಲಿ, HK Patil ಇರ್ಲಿ, ಶಂಕರ್ ಮೂರ್ತಿ ಅವ್ರು ಇರ್ಲಿ, ತಂಗವ್ರು ಇರ್ಲಿ, ಎಲ್ಲರ ಸಮ್ಮುಖದಲ್ಲಿ ಈ ವಿಷಯ ಬಂದಾಗ ಶಂಕರ್ ಮೂರ್ತಿ ಅವ್ರು ಏನ್ ಹೇಳ್ತಾರ, ನಮೋಶಿ ನೀ ಇದ್ರೊಳಗೆ ಬಹಳ ಅಧ್ಯಯನ ಮಾಡಿದಪ್ಪ, ನೀ ವಿಷಯ ಸದನದಲ್ಲಿ ನೀ ಮೊದಲು ಮಾತಾಡಂತಂದ್ರೆ ಬಿಲ್ ಬಂದಾಗ ನಾನು ಮಾತಾಡ್ಲಿಕ್ಕೆ ಯಾಕಂತಂದ್ರೆ ಅಷ್ಟು ಆಸಕ್ತಿಯಿಂದ ಆ ಕೆಲಸ ಮಾಡಿದ್ದೇನೆ. Sir, more than 2400 part time lecturers ಅವಾಗ ರೆಗ್ಯುಲರೈಸ್ ಆದ್ರು. ಸರ್ಕಾರ ಹಂತದಲ್ಲಿ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಏನ್ ಹೇಳಿತ್ತು, 55% ಮೇಲೆ ಯಾರು ಸರ್ಕಾರಿ ನೌಕರದ ಅಂದ್ರೆ ಸರ್ಕಾರಿ ಸಂಸ್ಥೆಯಲ್ಲಿ ಯಾರು ಸೇವೆ ಸಲ್ಲಿಸ್ತಾ ಇದ್ರು ಅವ್ರನ್ನೇ ರೆಗ್ಯುಲರೈಸ್ ಮಾಡ್ರಿ ಅಂತ ಹೇಳಿದೆ. ನಾವೇ 55 ಕೆಳಗರ ಸುಪ್ರೀಂ ಕೋರ್ಟ್ ಹೇಳಿಲ್ಲ ಸರ್, ಮಾಡ್ರಿ ಸರ್, ಅವ್ರೇನ್ ತಪ್ಪು ಮಾಡಿರ, ಅವ್ರಿಗೆ ಡಿಗ್ರಿ ಕಳ್ಸ್ರಿ, ಇವ್ರಿಗೆ PU ಕಳ್ಸ್ರಿ. ಅನುದಾನಿತ ಶಾಲೆಗಳಲ್ಲಿ ಕಾಲೇಜ್ಗಳಲ್ಲಿ ಅಲ್ಲಿನೂ ಕೂಡ ಅಬೌವ್ 55 ಇವ್ರಿಗೆ ಯಾಕೆ ಮಾಡಬಾರ್ದು ಅಂತ ಅಲ್ಲಿ ಹೇಳಿ ಮಾಡ್ಸಿದ್ವಿ. ಅಲ್ಲಿನೂ ಕೂಡ ಬಿಲೋ 55 ಇದ್ದವ್ರಿಗೆ ಅವ್ರಿಗೂ ಮಾಡಿದ್ವಿ. ಎಲ್ಲಿವರೆಗೆ ಈ ಇಶ್ಯೂಗೆ ಸಪೋರ್ಟ್ ಮಾಡಿದೆ ಒಂದೇ ಒಂದು ಉದಾಹರಣೆ ಹೇಳ್ತೀನಿ. ಬೀದರ್ ಜಿಲ್ಲೆ ಒಬ್ಬ ಬಿರಾದರ್ ಅಂತ, ಏನ್ ಸರ್, ಬೀದರ್ ಜಿಲ್ಲೆ ಒಬ್ಬರು ಬಿರಾದರ್ ಅಂತ 2009ರಲ್ಲಿ ನನ್ನ ಹತ್ರ ಬಂದ. ನಾನು HK society president ಆಗಿದ್ದೆ. ಬಂದು ಏನಂದ್ರೆ, ಸರ್ ಇದು ನಾ ಗೆಸ್ಟ್ ಲೆಕ್ಚರರ್ ಇದ್ದೀನಿ ಸರ್, ನಿಮ್ ಕಾಲೇಜಲ್ಲೇ ಮಾಡೀನಿ, ಆದ್ರ ಸರ್ ಎಲ್ಲಾನು ಅಫಿಷಿಯಲಿ ಬೇಡ ಸರ್. ಏನು ಅನ್ನೋರೆ.
ಪಶ್ಚಿಮ ಪದವೀಧರ ಕ್ಷೇತ್ರದ ಚುನಾವಣೆ ಪ್ರಚಾರದ ಕಾರ್ಯಾಲಯವನ್ನ ಉದ್ಘಾಟಿಸಲಾಯಿತು. ಪಶ್ಚಿಮ ಪದವೀಧರ ಕ್ಷೇತ್ರದ ಶಿವಸೇನಾ ಪ್ರಚಾರದ ಕಾರ್ಯಾಲಯವನ್ನ ಗೋಕುಲ್ ರೋಡ್ ಹೊಸ ಬಸ್ ನಿಲ್ದಾಣದ ಎದುರಿಗೆ ರಾಜ್ಯಾಧ್ಯಕ್ಷರಾದ ಕುಮಾರ್ ಹಕಾರಿ ಅವರು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ನಂತರ ಅವಳಿ ನಗರದಲ್ಲಿರುವ ಕಾಲೇಜುಗಳಾದ IBMR, Sana college, global college, KCD ಕಾಲೇಜುಗಳಿಗೆ ಭೇಟಿ ಕೊಟ್ಟು ಶಿವಸೇನಾ ಪಕ್ಷದ ಅಭ್ಯರ್ಥಿಯಾದ ಸೋಮಶೇಖರ್ ಉಮರಾಣಿ ಅವರಿಗೆ ಮೊದಲನೇ ಪ್ರಾಶಸ್ತ್ಯದ ಮತದಾನ ಮಾಡಬೇಕೆಂದು ಶಿಕ್ಷಕರಿಗೆ ವಿನಂತಿಸಿಕೊಂಡರು. ಇನ್ನು ಈ ಸಂದರ್ಭದಲ್ಲಿ ಪಕ್ಷದ ಅಭ್ಯರ್ಥಿಯಾದ ಸೋಮಶೇಖರ್ ಉಮರಾಣಿ ಹಾಗೂ ಶಿವಸೇನಾ ಪಕ್ಷದ ರಾಜ್ಯಾಧ್ಯಕ್ಷರಾದ ಕುಮಾರ್ ಹಕಾರೆ, ವಿನಾಯಕ್ ಮಾಳದ್ಕರ್, ಜಿಲ್ಲಾಧ್ಯಕ್ಷರಾದ ಬಸವರಾಜ್ ಮಣ್ಣೂರ್ಮಠ್, ಅಣ್ಣಪ್ಪ ದೊಡ್ಮನಿ, ಕುಬೇರ್ ಪವಾರ್, ಸಂಜು ಮಾಳಗಿ, ಕಿರಣ್ ಮಿಶ್ರಿಕೋಟಿ, ಮಂಜುನಾಥ್ ಬಂಡಿವಡ್ಡರ್ ಹಾಗೂ ಇನ್ನಿತರ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಶಿವಸೇನಾ ಪಕ್ಷಕ್ಕೆ, ಶಿವಸೇನಾ ಪಕ್ಷಕ್ಕೆ.
ಶಿಡಲಘಟ್ಟ ವಿಧಾನಸಭಾ ಕ್ಷೇತ್ರದ ಶಾಸಕ ವಿ ಮುನಿಯಪ್ಪ ಅವರ ಉತ್ತಮ ಆರೋಗ್ಯಕ್ಕಾಗಿ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಮುಖಂಡರು ನಗರದ ವಿವಿಧ ದೇವಾಲಯಗಳಲ್ಲಿ ವಿಶೇಷ ಪೂಜೆಯನ್ನ ಸಲ್ಲಿಸಿದರು. ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡಲಘಟ್ಟ ನಗರದ ಕೋಟೆ ಆಂಜನೇಯ ಸ್ವಾಮಿ, ಶ್ರೀ ವೇಣುಗೋಪಾಲ ಸ್ವಾಮಿ ಹಾಗೂ ಶಿರಡಿ ಸಾಯಿ ಮಂದಿರದಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ನೆರವೇರಿಸಿದ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಮುಖಂಡರು ತಮ್ಮ ನೆಚ್ಚಿನ ನಾಯಕರು ಹಾಗೂ ಶಾಸಕ ವಿ ಮುನಿಯಪ್ಪ ಅವರ ಬೇಗನೆ ಗುಣಮುಖರಾಗಿ ಮತ್ತೊಮ್ಮೆ ಕ್ಷೇತ್ರದ ಜನರ ಸೇವೆಯಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಳ್ಳಲಿ ಎಂದು ಪ್ರಾರ್ಥಿಸಿದರು. ವಿ ಮುನಿಯಪ್ಪ ಅಭಿಮಾನಿಗಳಿಂದ ಅನ್ನಸಂತರ್ಪಣೆ. ಶ್ರೀ ವೇಣುಗೋಪಾಲ ಸ್ವಾಮಿ ದೇವಾಲಯದ ಸಂಚಾಲಕ ರೂಪಸಿ ರಮೇಶ್ ಮಾತನಾಡಿ, ಶಾಸಕ ಮುನಿಯಪ್ಪನವರು ಆರೋಗ್ಯವಂತರಾಗಿ ಮರಳಿ ಬಂದು ಜನಸೇವೆಯಲ್ಲಿ ತೊಡಗಬೇಕೆಂಬುದು ತಾಲೂಕಿನ ಜನತೆಯ ಪರವಾಗಿ ಪ್ರಾರ್ಥನೆ ಸಲ್ಲಿಸಿದರು. ವಿ ಮುನಿಯಪ್ಪನವರ ಅಭಿಮಾನಿಗಳು ಹಾಗೂ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ದೇವರಿಗೆ 101 ಇಡುಗಾಯಿಗಳನ್ನ ಹೊಡೆದು ಪ್ರಾರ್ಥನೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ 101 ಇಡುಗಾಯಿ ಹೊಡೆದ ವಿ ಮುನಿಯಪ್ಪನವರ ಅಭಿಮಾನಿಗಳು ಸೇರಿದಂತೆ ಹಲವಾರು ಪ್ರಮುಖರು ಉಪಸ್ಥಿತರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ.
ಪಶ್ಚಿಮ ಪದವೀಧರ ಕ್ಷೇತ್ರದ ಚುನಾವಣೆಯ ಶಿವಸೇನಾ ಪ್ರಚಾರದ ಕಾರ್ಯಾಲಯ ಉದ್ಘಾಟನೆ. ಶಾಸಕ ವಿ ಮುನಿಯಪ್ಪ ಅವರ ಉತ್ತಮ ಆರೋಗ್ಯಕ್ಕಾಗಿ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಮುಖಂಡರಿಂದ ವಿಶೇಷ ಪೂಜೆ. ಗಿಡ ನೆಡುವ ಮೂಲಕ ಕಾರ್ಯಕ್ರಮವನ್ನು ಪ್ರಾರಂಭಿಸಿದ ಕರ್ನಾಟಕ ಸಂಗ್ರಾಮ ಸೇನೆ. ನೀವು ನೋಡ್ತಾ ಇದ್ದೀರಾ BRDS news, ಅವಳಿ ನಗರದ ನಾಡಿಮಿಡಿತ, ಇದು ಭರವಸೆ ಸ್ಫೂರ್ತಿ.
Snow Music Studio.